ನಿಮ್ಮ Mitra Samaja Digital news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಇಂದು ಮಹೋದಯ ಪುಣ್ಯಸ್ನಾನ ದಕ್ಷಿಣ ಭಾರತದ ತ್ರಿವೇಣಿ ಸಂಗಮದಲ್ಲಿ ಕಾವೇರಿಗೆ ದೀಪಾರತಿಯ ಮೆರಗು. ಕುಂಭಮೇಳ ನಡೆಯುತ್ತಿರುವ ತ್ರಿವೇಣಿ ಸಂಗಮದಲ್ಲಿ ಇಂದು ಬುಧವಾರ ಬೆಳಗ್ಗೆ ಐದು ಮೂವತ್ತರಿಂದ ಮಾಘ ಶುದ್ಧ ವ್ಯಾಸ ಪೌರ್ಣಮಿ ಅಶ್ಲೇಷ ನಕ್ಷತ್ರ ಸಪ್ತನದಿ ತೀರ್ಥಕಲಶ ಪೂಜೆ ಹೋಮ ನಡೆಯಲಿದ್ದು, ಕುಂಭಲಗ್ನದಲ್ಲಿ ಪೂರ್ಣಾಹುತಿ, ತ್ರಿವೇಣಿ ಸಂಗಮದಲ್ಲಿ ಕಲಶ ತೀರ್ಥ ಸಂಯೋಜನೆ ನಡೆಯಿತು ಮತ್ತು ತ್ರಿವೇಣಿ ಸಂಗಮದಲ್ಲಿ ಕಾವೇರಿಗೆ ದೀಪರ ದೀಪಾರತಿಯ ದೀಪದ ಮೆರಗು. ಜಗಮಗಿಸುವ ವಿದ್ಯುತ್ ದೀಪಾಲಂಕಾರದ ನಡುವೆ ಕಂಗೊಳಿಸುತ್ತಿರುವ ತ್ರಿವೇಣಿ ಸಂಗಮದ ಕುಂಭಮೇಳದಲ್ಲಿ ಮಂಗಳವಾರ ರಾತ್ರಿ ಆಯೋಜಿಸಿದ್ದ ಕಾವೇರಿ ಮಾತೆಗೆ ವಾರಣಾಸಿಯ ಮಾದರಿಯಲ್ಲಿ ದೀಪದಾರತಿ ಲಕ್ಷಾಂತರ ಜನರನ್ನು ಆಕರ್ಷಿಸಿತು. ವಾರಣಾಸಿಯ ಗಂಗಾರತಿ ಮಾದರಿಯಲ್ಲಿಯೇ ಕುಂಭಮೇಳದಲ್ಲಿ ಜೀವನದಿ ಕಾವೇರಿಗೆ ದೀಪಾರತಿಯನ್ನು ನೆರವೇರಿಸಲಾಯಿತು. ತಂಪಾದ ನದಿ ಪಾತ್ರದಲ್ಲಿ ಕತ್ತಲಿನಲ್ಲಿ ಆಕರ್ಷಣೀಯವಾಗಿ ಕಂಗೊಳಿಸಿದ ದೀಪದ ಆರತಿಯನ್ನು ನೆರೆದಿದ್ದ ಲಕ್ಷಾಂತರ ಜನರು ಕಣ್ತುಂಬಿಸಿಕೊಂಡರು. ಇಂದು ಸಂಜೆ ಅನೇಕ ಪಟ್ಟಣದ ರಸ್ತೆಗಳಲ್ಲಿ ತ್ರಿವೇಣಿ ಸಂಗಮಕ್ಕೆ ಆಗಮಿಸಿದ ವಿವಿಧ ಮಠಾಧೀಶರು ಪೂಜೆ ಸಲ್ಲಿಸಿ ದೀಪಾರತಿಗೆ ವಿದ್ಯುಕ್ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದರು. ವಾರಣಾಸಿಯಿಂದ ಆಗಮಿಸಿದ ಆಗಮಿಕರು ಮತ್ತು ವೈದಿಕರ ತಂಡ ಅಚ್ಚುಕಟ್ಟಾಗಿ ದೀಪಾರತಿಯ ಕಾರ್ಯವನ್ನು ನೆರವೇರಿಸಿದರು. ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಜರಿದ್ದು ಸಂಭ್ರಮದಲ್ಲಿ ಈ ದೀಪಾರತಿಗೆ ಸಾಕ್ಷಿಯಾದರು. ಹರಿದು ಬಂದ ಜನಸಾಗರ. ತಿರುಮಕೂಡಲು ತ್ರಿವೇಣಿ ಸಂಗಮದಲ್ಲಿ ವೈಭವದಿಂದ ನಡೆಯುತ್ತಿರುವ ದಕ್ಷಿಣ ಭಾರತದ ಕುಂಭಮೇಳದ ಮುಂಜಾನೆಯಿಂದಲೇ ಪುಣ್ಯಸ್ನಾನ ಮಾಡಲು ತ್ರಿವೇಣಿ ಸಂಗಮಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ನಾಡಿನ ವಿವಿಧ ಜಿಲ್ಲೆಗಳಲ್ಲಿ ಮಾತ್ರವಲ್ಲದೆ ನೆರೆಹೊರೆಯ ರಾಜ್ಯಗಳಿಂದಲೂ ಜನರು ಆಗಮಿಸಿದ್ದು ತ್ರಿವೇಣಿ ಸಂಗಮ ಕಳೆಗಟ್ಟುತ್ತಿತ್ತು. ಬೆಳಗ್ಗೆಯಿಂದಲೇ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಲು ಜನಸ್ತೋಮವೇ ಸೇರಿತ್ತು. ಶ್ರೀ ಅಗಸ್ತ್ಯೇಶ್ವರ ಹಾಗೂ ಶ್ರೀ ಗಂಜ ಗುಂಜ ನರಸಿಂಹಸ್ವಾಮಿ ದೇವಾಲಯಗಳಲ್ಲಿ ದೇವರ ದರ್ಶನ ಪಡೆಯಲು ಜನರು ಸಾಲುಗಟ್ಟು ನಿಂತಿದ್ದು ಕಣ್ಣಿಗೆ ಕಾಣುತ್ತಿತ್ತು. ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ಸರೋವರ ನದಿಗಳ ಸಂಗಮದ ಕ್ಷೇತ್ರದಲ್ಲಿ ಆರು ವರ್ಷಗಳ ಬಳಿಕ ಕುಂಭಮೇಳದ ಉತ್ಸವ ಆಯೋಜನೆಗೊಂಡಿದ್ದು, ಸೋಮವಾರದಿಂದ ತ್ರಿವೇಣಿ ಸಂಗಮದಲ್ಲಿ ವಿದ್ಯುಕ್ತವಾಗಿ ಆರಂಭಗೊಂಡಿರುವ ಕುಂಭಮೇಳ ಜನರ ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ. ತ್ರಿವೇಣಿ ಸಂಗಮದಲ್ಲಿರುವ ಯಾಗಮಂಟಪ ಹೋಮ ಹವನಗಳ ಧಾರ್ಮಿಕ ವಿಧಿವಿಧಾನದಂತೆ ನಡೆಯಿತು.
ಪುಣ್ಯಸ್ನಾನದಿಂದ ನದಿಗಳು ಹಾಗೂ ದೇವಾಲಯಗಳ ಸಂಗಮಗೊಳ್ಳುವ ತ್ರಿವೇಣಿ ಸಂಗಮದಂತಹ ಕ್ಷೇತ್ರದಲ್ಲಿ ಪುಣ್ಯಸ್ನಾನ ಮಾಡುವುದರಿಂದ ಮನಃಶಾಂತಿ ಮತ್ತು ಮಾನಸಿಕ ನೆಮ್ಮದಿ ವೃದ್ಧಿಯಾಗಲಿದೆ. ದೇವರ ದರ್ಶನದಿಂದ ಜೀವನದ ಆತ್ಮಾವಲೋಕನವಾಗಲಿದೆ ಎಂದು ಕೆ ಆರ್ ನಗರದ ಕಾಗಿನೆಲೆ ಮಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ ಹೇಳಿದರೆ, ತಿರುಮಕೂಡಲು ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳದ ಎರಡನೇ ದಿನವಾದ ಮತ್ತು ಎರಡನೇ ಮತ್ತು ಮೂರನೇ ದಿನವಾದ ಆಯೋಜಿಸಿದ ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಪುಣ್ಯಸ್ನಾನವೆಂದರೆ ಪಾಪಗಳನ್ನು ಕಳೆದುಕೊಳ್ಳುವುದಲ್ಲ. ಎಲ್ಲರ ಮನೆಯಲ್ಲಿ ಸ್ನಾನ ಮಾಡುವುದಕ್ಕೂ ನದಿಯಲ್ಲಿ ಸ್ನಾನ ಮಾಡುವುದಕ್ಕೂ ವ್ಯತ್ಯಾಸವಿದ್ದು, ಧಾರ್ಮಿಕ ಉತ್ಸವದಲ್ಲಿ ಪುಣ್ಯ ಸ್ನಾನಕ್ಕೆ ಹೆಚ್ಚಿನ ಮಹತ್ವವಿದೆ ಎಂದು ಸಾರಿ ಹೇಳಿದರು. ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯ ಸಾನ್ನಿಧ್ಯದಲ್ಲಿ ಆಯೋಜಿಸಲಾಗಿದ್ದ ಧಾರ್ಮಿಕ ಸಭೆಯನ್ನು ಆದಿಚುಂಚನಗಿರಿ ಮಠಾಧೀಶರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಸೋಮನಾಥೇಶ್ವರ ಸ್ವಾಮೀಜಿ, ಕೊಡಗು ಬೆಟ್ಟದಪುರ ಮಠದ ಶ್ರೀ ಚನ್ನಬಸವ ದೇಶಿಕೇಂದ್ರ ಸ್ವಾಮೀಜಿ, ಅನ್ನದಾನೇಶ್ವರ ಸ್ವಾಮೀಜಿ, ಶ್ರೀ ದೊರೆಸ್ವಾಮಿ ಸ್ವಾಮೀಜಿ, ಮುಖಂಡರ ತಿರುಮಕೂಡಲು ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಡೆದ.